ಅಣ್ಣ, ಚೆನ್ನಾಗೈತೆ.
ಸ್ಟೋರಿ ಎಲ್ಲ ಹೇಗಿತ್ತು?
ತುಂಬಾ ಚೆನ್ನಾಗೈತೆ. ಹೌದು, ಚೆನ್ನಾಗೈತೆ.
ಯಾರು ಚೆನ್ನಾಗಿ ಮಾಡಿದ್ದಾರೆ ನಿಮ್ಮ ಪ್ರಕಾರ?
ಇವರು ಹಣೆಯ ಧಾರಾವಾಹಿಲಿ ಮಾಡಿದ್ರಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಕಾಮಿಡಿನೂ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಸರ್. ತೀರ್ಥ ಲೈಕ್ Abhijith Thirthahalli ಸರ್ ತುಂಬಾ ಚೆನ್ನಾಗಿ ಲೈಕ್ ಡೈಲಾಗ್ ಲಿರಿಕಿಸ್ಟ್ ಅವರು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಾಧಾ Bhagavathi ಅವ್ರ ಮ್ಯಾಮ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ವಿಕಾಸ್ ಸರ್ ಬಂದಾಗ ವಿಕಾಸ್ ಸರ್ ಲೈಕ್ ತುಂಬಾ ಫ್ರೆಂಡ್ಲಿ ಆಗಿದ್ರು ಲೈಕ್ ಶೂಟಿಂಗ್ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿದೆ.
ಸ್ಟೋರಿ ವಿಭಿನ್ನವಾಗಿದೆ, ವಿಶೇಷವಾಗಿದೆ, ನೋಡಲೇಬೇಕಾದಂಥ ಸಿನಿಮಾ. ಹೊಸಬರ ತಂಡದ ಹೊಸ ಪ್ರಯತ್ನ. ನನ್ನದು ಒಂದು ಸಣ್ಣ ಪಾತ್ರ ಇದೆ ಅದರಲ್ಲಿ, ಹುಚ್ಚಿ ಪಾತ್ರ ನಾನೇ ಮಾಡಿರೋದು. ಸೊ ಅವಳಿ ಜವಳಿ ಏನು ನೋಡ್ತಿದ್ದೀರಾ, ಅವ್ರು ನನ್ನ ಮಕ್ಕಳು. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ಹೊಸಬರಿಗೆ ಸಪೋರ್ಟ್ ಮಾಡಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಬ್ಬೊಬ್ರು. ಹೀರೋ ಪರ್ಫಾರ್ಮೆನ್ಸ್ ಅಂತೂ ಅದ್ಭುತವಾಗಿದೆ. ಒಂದು ಹೊಸ ಪ್ರತಿಭೆ ಅಂತ ಹೇಳಕ್ಕೆ ಬರೋದಿಲ್ಲ. ಒಂದು 50 ಸಿನಿಮಾ ಮಾಡಿರೋಂಥ ಎಕ್ಸ್ಪೀರಿಯನ್ಸ್ ಇರೋಂಥರ ಒಂದು ಆಕ್ಟಿಂಗ್ ಅವರು ಮಾಡಿದ್ದಾರೆ. ಅಣ್ಣಯ್ಯ ಧಾರಾವಾಹಿಯಲ್ಲಿ ನೋಡಿದ್ವಿ ಕಿರುತೆರೆಯಲ್ಲಿ, ಈ ದೊಡ್ಡ ತೆರೆಯಲ್ಲಿ ತುಂಬಾ ಮಿಂಚಿದ್ದಾರೆ ಅವರು. ಮುಂದಕ್ಕೆ ಒಳ್ಳೆ ಭವಿಷ್ಯ ಇದೆ ಅಂತಾನೆ ಭಾವಿಸ್ತೀನಿ. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಕನ್ನಡ ಸಿನಿಮಾ ಕಲೆಗೆ ಭಾವನೆಗಳಿಗೆ ಭಾಷೆ ಇಲ್ಲ ಅಂತಾರೆ. ಸೊ ಹಾಗಾಗಿ ಕನ್ನಡಿಗರು ನಾವು ಸ್ವಲ್ಪ ಮೃದು ಸ್ವಭಾವದವರು, ಎಲ್ಲಾ ಭಾಷೆ ಸಿನಿಮಾ ನೋಡ್ತೀವಿ. ಕನ್ನಡ ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾ ಬೆಳೆಸಬೇಕು. ಇಂಥ ಸಿನಿಮಾ ಬಂದಾಗ ಆ ನಿರ್ದೇಶಕರು ಬೆನ್ತಟ್ಟಿ ಪ್ರೋತ್ಸಾಹಿಸಬೇಕು ಅಂತ ಎಲ್ಲರನ್ನ ಕೇಳ್ಕೊಂತೀನಿ. ಸಿನಿಮಾ ತುಂಬಾ ಅದ್ಭುತವಾಗಿದೆ. ಪ್ರತಿಯೊಬ್ಬರು ಆಕ್ಟಿಂಗ್ ಅನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿದೆ. ಆ ಕ್ಲೈಮ್ಯಾಕ್ಸ್ ರಿವೀಲ್ ಮಾಡೋಕ್ಕಾಗೋದಿಲ್ಲ. ಬಹಳ ವರ್ಷಗಳ ನಂತರ ಒಂದು ಒಳ್ಳೆ ಹಾರರ್ ಸಿನಿಮಾ ನೋಡ್ದಂಗಾಯ್ತು. ಬಹಳ ವರ್ಷಗಳಿಂದ ಯಶ್ ನೋಡಿದ್ವಿ, ಅದಾದ್ಮೇಲೆ ನಾನಿನ್ನ ಮರಳಾರೆ ನೋಡಿದ್ವಿ, ಅದಾದ್ಮೇಲೆ ಇದೇ ಸಿನಿಮಾ ಬಂದಿರೋದು. ಈ ತರ ಒಂದು ಅದ್ಭುತವಾಗಿ cinema. It's an excellent movie. ಎಲ್ಲರೂ ಪ್ರತಿಯೊಬ್ಬರು ಬಂದು ನೋಡ್ಬೇಕಾಗಿರೋ cinema. Thank you.
Thank you.
Kannada ಚಿತ್ರರಂಗ ಬೆಳಿಬೇಕು ಅಂದ್ರೆ ಬಡವ್ರ ಮಕ್ಳು ಹೇಳ್ತಾ ಇದ್ರು, ಬಡವ್ರ ಮಕ್ಳು ಹೀರೋ ಆಗ್ಬೇಕು ಅಂತ. ಇದ್ರಲ್ಲಿ ಬಡವ್ರ ಮಕ್ಳೇ ಹೀರೋ ಆಗಿದ್ದಾರೆ. ಇಂಥ ಹೀರೋಗಳನ್ನ ಇಂಥ ಕನ್ನಡ ಚಿತ್ರರಂಗದ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಆದ್ರೆ ಅದ್ಭುತವಾದಂತ ನಮ್ಮ ಹೀರೋ ಆದಂತ ಅಣ್ಣಯ್ಯ ಸೀರಿಯಲ್ನ ನಟರಾದ್ರಂತ ಅಣ್ಣಯ್ಯರವರು ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಈಗ ಹೇಳಿದ್ರಲ್ಲ ಇಶ್ ಅಂತ, ಇಶ್ ಅನ್ನೋದು ಸೆಕೆಂಡ್ ಭಾಗ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಇಂಥ ನಟರನ್ನ ಬೆಳೆಸಬೇಕು, ಇನ್ನು ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಕನ್ನಡ ಚಿತ್ರರಂಗ, ಕನ್ನಡ ಪ್ರೇಕ್ಷಕರು ಇಂಥ ಚಿತ್ರರಂಗ ಬಂದು ನೋಡ್ಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದ್ಭುತವಾಗಿದೆ, ತುಂಬಾ ಅದ್ಭುತವಾಗಿ, ಎಕ್ಸಲೆಂಟ್.
ಚೆನ್ನಾಗಿದೆ
ಸರ್, ತುಂಬಾ ಚೆನ್ನಾಗಿದೆ ಫಿಲಮು. ಈ ಥರ ಫಿಲಮ್ಗಳು ತುಂಬಾ ಬರ್ಬೇಕಂತ, ಬಡವ್ರ ಮಕ್ಕಳು ಇದೇ ಥರ ಬಂದು ಇನ್ನೂ ತುಂಬಾ ಬೆಳಿಬೇಕಂತ ತುಂಬಾ ಆಸೆ.
ಜೈ ಕರ್ನಾಟಕ. ಮತ್ತೆ ಸೂಪರ್ ಆಗೈತೆ ಮೂವಿ, ಆಗೈತೆ, ಬೆಳೆಸ್ರಿ, ಕನ್ನಡಿಗರು ಬೆಳಿಬೇಕು.
ಅದ್ಭುತವಾಗಿತ್ತು ಫಿಲಮ್, 100 ಡೇಸ್ ಓಡ್ಬೇಕಿದು.
ತುಂಬಾ ಅದ್ಭುತವಾಗಿದೆ. ಸೆಕೆಂಡ್ ಹಾಫ್ ಅಂತೂ ಎಲ್ಲರೂ ನೋಡ್ಲೇಬೇಕನ್ನೋ ಸಿನಿಮಾ. ಅದರಲ್ಲೂ ಈ ಕಾಮಿಡಿ ಮತ್ತೆ ಸಸ್ಪೆನ್ಸ್ ಮತ್ತೆ ಥ್ರಿಲ್ಲರ್ ಹಾರರ್ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಸಿನಿಮಾದ ಥಿಯೇಟರ್ಗಳಲ್ಲಿ ಬಂದು ನೋಡಿ ಕನ್ನಡ ಸಿನಿಮಾನ ಬೆಳೆಸಿ.
ಒಂದು ಮೂವಿಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ? ಒಂದು ಒಳ್ಳೆ ಕತೆ ಇರಬೇಕು, ಒಳ್ಳೆ ಆ್ಯಕ್ಟಿಂಗ್ ಇರಬೇಕು, ಒಳ್ಳೆ ಸಿನಿಮಾಟೋಗ್ರಫಿ ಇರಬೇಕು, ಒಳ್ಳೆ ಮ್ಯೂಸಿಕ್ ಇರಬೇಕು, ಟೋಟಲ್ ಆಗಿ ಎಂಟರ್ಟೈನ್ಮೆಂಟ್ ಆಗಿರ್ಬೇಕು. ಇದರಲ್ಲಿ ಏನ್ ಕಮ್ಮಿ ಆಗಿದೆ ಹೇಳಿ? ಪ್ರತಿಯೊಂದು ಸೀನು, ಪ್ರತಿಯೊಂದು ಬಿಟ್ಟು, ಪ್ರತಿಯೊಂದು ಇದು ಕೂಡ ತುಂಬಾ ಕ್ರಿಯೇಟಿವ್ ಆಗಿ, ತುಂಬಾ ಯೂನಿಟಿವ್ ಆಗಿ ಮಾಡಿದ್ದಾರೆ. Abhijith Thirthahalli ಅವರು ಡೈರೆಕ್ಟರ್ ನೆಕ್ಸ್ಟ್ ಲೆವೆಲ್ ಟ್ಯಾಲೆಂಟೆಡ್ ಅಂತ ಅವರೇ ಆಕ್ಟಿಂಗ್ ಮಾಡಿ ಟ್ಯಾಲೆಂಟ್ ಅಂದ್ರೆ ಏನಂತ ಪ್ರೂವ್ ಮಾಡಿದ್ದಾರೆ. ಒಂದು ಹೀರೋ ಆಕ್ಟಿಂಗ್ ಸೂರಿ ರೋಲ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಮತ್ತೆ ಗಾಬರಿ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬಂದಿದೆ. ಕೆಲವೊಂದು ಸೀನ್ಸು ಮೈ ಜುಮ್ ಅನ್ನತ್ತೆ, ಯಾಕಂದ್ರೆ ರೋಮಾಂಚನ ಆಗ್ಬಿಡುತ್ತೆ, ಅಷ್ಟೊಂದು ಥ್ರಿಲ್ಲರ್ ಆಗಿದೆ, ತುಂಬಾ ಹಾರರ್ ಆಗಿದೆ ಕೆಲವೊಂದು ಸೀನ್ಸು. ಕೊನೆಗೆ ಮೆಸೇಜು ಇದೆ, ಯಾವುದೇ ಆಗ್ಲಿ ಶಾರ್ಟ್ ಕಟ್ ಹುಡ್ಕೊಂಡು ಹೋಗ್ಬೇಡಿ, ಅದರಿಂದ ಎಂಡ್ ಕಂದಿಸ ಇರತ್ತಂತ ಒಂದು ಮೆಸೇಜ್ ಇದೆ. ಕ್ಲಿಯರ್ ಪಿಕ್ಚರ್ ಆಗಿ ಒಂದು ಕಂಪ್ಲೀಟ್ ಪವರ್ ಪ್ಯಾಕ್ ಆಗಿ ಮೂವಿ ಇದೆ. ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ. Apaayavide Eccharike ತಂಡಕ್ಕೆ ಶುಭವಾಗಲಿ, ಜಯವಾಗಲಿ.
ತುಂಬಾ ಸೂಪರ್ ಆಗಿದೆ. ನಾವು ಕಾಂತಾರ ಮೂವಿ ನೋಡಿದ್ಮೇಲೆ ನೆಕ್ಸ್ಟ್ ನೋಡ್ತಾ ಇರೋದೇ Apaayavide Eccharike. ತುಂಬಾ ಚೆನ್ನಾಗಿ ಮಾಡಿದ್ರೆ, ಕ್ರಿಯೇಟಿವ್ ಆಗಿ ವರ್ಕ್ ಮಾಡಿದ್ರೆ, ಡೈರೆಕ್ಟರ್ ಮಾತ್ರ ವರ್ಕ್ ಅಂತೂ ಸೂಪರ್ ಆಗಿದೆ. ಆಮೇಲೆ ಮೂರು ಜನ ಆರ್ಟಿಸ್ಟ್ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇಂಥ ಸಿನಿಮಾ ಕನ್ನಡ ಸಿನಿಮಾ ಗೆಲ್ಸಿ ಎಲ್ಲ ಖಂಡಿತ ಕನ್ನಡ ಆಡಿಯನ್ಸ್ ಎಲ್ಲ ಬಂದು ಕೈ ಮುಗಿದು ಕೇಳ್ಕೊತೀನಿ. ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ, ಎಲ್ಲರೂ ಬರ್ಬೇಕಂತ ಹೇಳಿ ಕೇಳ್ಕೊತೀನಿ. ಸೂಪರ್ ಆಗಿದೆ movie, super super
super super movie sir. Family ಸಮೇತ ಎಲ್ಲ ಕುತ್ಕೊಂಡು ಚೆನ್ನಾಗಿ ನೋಡ್ಬೋದು. ಒಳ್ಳೆ ಮೂವಿ ಸರ್, ಸೂಪರ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಬಂದು ನೋಡೋಂಥ ಮೂವಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್ ಚಿತ್ರ ಚೆನ್ನಾಗಿದೆ, ಎಲ್ಲರೂ ಕನ್ನಡ ಚಿತ್ರನ ಚಿತ್ರಮಂದಿರದಲ್ಲೇ ಬಂದು ನೋಡಿ.
ಸರ್ ತುಂಬಾ ಚೆನ್ನಾಗಿದೆ ಕನ್ನಡ ಚಿತ್ರ, ಯುವ ಪ್ರತಿಭೆಗಳು ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿದೆ. ಸೊ ಕನ್ನಡ ಸಿನಿಮಾನ ಎಲ್ಲರೂ ಸಹಕರಿಸಿ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಸಿನಿಮಾ ಹೇಗನ್ನಿಸ್ತು?
ಸೂಪರ್ ಆಗಿತ್ರಿ. ಕನ್ನಡ ಫಿಲಿಮ್ ಅಲ್ಲಿ ಬಂದ್ಬಿಟ್ಟು ಇದು ಹೊಸ ಜಾನರ್ ಆಗದೆ. ಮ್ಯೂಸಿಕ್ ನಿಂಕ ಸಿನಿಮಾಟೋಗ್ರಫಿ ನಿಂಕ ಸೂಪರ್ ಆಗಿ ಬರ್ತಿದ್ದಾರೆ. ಡೈರೆಕ್ಟರ್ ಸರ್ ಸೂಪರ್ ಆಗಿ ಮಾಡಿದ್ದಾರೆ. ನಿಜಾಗ್ಲೂ ನಮ್ಗೆ ಸಾಣೆ ಇಷ್ಟ ಆಯ್ತು. ಇನ್ನೊಂದು ಸೂಪರ್ ಫಿಲಿಮ್ ರೀ, ಬಂದು ನೋಡ್ಬೋದು. ಕನ್ನಡದಲ್ಲಿ ಬಂದ್ಬಿಟ್ಟು ಇದು ಹೊಸದಾಗಿ ಎತ್ತಿದ್ದಾರೆ. ಸೂಪರ್ ಕಂಟೆಂಟು, ಹೊಸ ಕಂಟೆಂಟ್, ಬಂದು ನೋಡ್ಬೋದು. ಬರ್ತು ಕಾಸಾದ್ರೆ.
ಸರ್ ಚಿಕ್ಕ ವಯಸ್ಸಲ್ಲಿ ಉಶ್ ಬಿಟ್ರೆ ಇವಾಗಲೇ ಎದುರ್ಕೊಂಡಿದ್ದು. ಅಷ್ಟು ಚೆನ್ನಾಗಿ ಮಾಡ್ಯಾರೆ ವಿಕಾಸ್, ಚೆನ್ನಾಗಿ ಮಾಡ್ಯಾರೆ, ಟ್ಯಾಲೆಂಟ್ ಸಖತ್ತಾಗಿ ಮಾಡ್ಯಾರೆ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ.
ಸರ್ Apaayavide Eccharike ತುಂಬಾ ಚೆನ್ನಾಗಿದೆ ಸಿನಿಮಾ. ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ಸೂಪರ್ ಇದೆ. ತುಂಬಾ ಕಡೆ ಅನ್ಎಕ್ಸ್ಪೆಕ್ಟೆಡ್ ಭಯಗಳು ತುಂಬಾ ಆಗುತ್ತೆ. ಸೊ ಸಿನಿಮಾ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಯಾರಿಗೂ ಬೋರ್ ಹೊಡ್ಸಲ್ಲ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ.
ಸಿನಿಮಾ ತುಂಬಾ ಚೆನ್ನಾಗಿದೆ. Screen play, making, DOP ಕೆಲಸ, ಆಮೇಲೆ ಹಿನ್ನೆಲೆ ಸಂಗೀತ, ಎಲ್ಲ ನಟರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ನಾನು ಅದೇ ಒಂದ್ 2-3 ಸಲ ನನಗೆ ಫುಲ್ ಹೆದರ್ಕೊಂಡು ನಾನು ಕಣ್ಮುಚ್ಕೊಂಡ್ಬಿಟ್ಟಿದ್ದೆ, ಭಯ ಆಗಿತ್ತು. ತುಂಬಾ ಚೆನ್ನಾಗಿ, ಅಂದ್ರೆ ಹಿನ್ನೆಲೆ ಸಂಗೀತ ನಮ್ಮನ್ನ ಭಯ ಹುಟ್ಟಿಸುತ್ತೆ. ಎಫೆಕ್ಟ್ ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾನ ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ನೋಡಿ. ಟೀಮ್ ವರ್ಕು ತುಂಬಾ ಸ್ಟ್ರಾಂಗ್ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲ, ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. ಸ್ವಲ್ಪ ಹಾರರ್ ಫೀಲ್ ಕೊಡುತ್ತೆ, ತುಂಬಾ ಚೆನ್ನಾಗಿದೆ. ಒಟ್ನಲ್ಲಿ ಎಲ್ಲ ಬಂದು ನೋಡಿ.
ಮೂವಿ ಚೆನ್ನಾಗಿತ್ತು, ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿತ್ತು, ಕಾನ್ಸೆಪ್ಟ್ ಎಲ್ಲ ಬಟ್ ಟೋಟಲಿ ಫುಲ್ ಚೆನ್ನಾಗಿತ್ತು, ಫುಲ್ ವರ್ತ್ ಮೂವಿ.
ಏನ್ ಅಷ್ಟೊಂದಿಲ್ಲ, ಬಟ್ ಓಕೆ, ಭಯ ಆಯ್ತು, ಒಂದ್ ರೇಂಜಿಗೆ ಭಯ ಆಯ್ತು.
ಶೂಟ್ ಮಾಡುವಾಗ ಮತ್ತೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡುವಾಗ ನಮ್ಗೆ ಏನೊಂದು ಎಕ್ಸೈಟ್ಮೆಂಟ್ ಇತ್ತು ಅಂದ್ರೆ, ಎಷ್ಟೋ ಸತಿ ನೋಡಿರ್ತೀವಿ ನಾವು ಸಿನಿಮಾ. ಅಂದ್ರೆ ಶೂಟ್ ಮಾಡುವಾಗ ಫಸ್ಟ್ ನೋಡಿರ್ತೀವಿ, then background score ಮಾಡುವಾಗ ತುಂಬಾ ಸಲ ನೋಡ್ಬೇಕಾಗತ್ತೆ. ಇವತ್ತಿಗೂ ಜನರೊಟ್ಟಿಗೆ ನಾನು ನೋಡ್ಬೇಕಾದ್ರೆ ನಂಗೆ ತುಂಬಾ ಫ್ರೆಶ್ ಆಗಿ ನಂಗೆ ಎಲ್ಲೆಲ್ಲ ನಂಗೆ ಜಂಪ್ಸ್ಕೇರ್ ಎಲ್ಲ ಅನಿಸ್ತು. ಆಮೇಲೆ ಈ ಸಿನಿಮಾ ಕಾಮಿಡಿ ವೈಸ್ ಆಗಿರ್ಬೋದು, ಮತ್ತೆ ಪ್ರತಿಯೊಂದು ಆಕ್ಟರ್ಸ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅದರಿಂದ ಚೆನ್ನಾಗಿ ತೆಗಿಯಕ್ಕಾಯ್ತು ನನಗೆ. ಆಮೇಲೆ director support, then everything ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ನಂಗೆ ತುಂಬಾ ಜನ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಬೇಕು. ಆವಾಗಲೇ ನಮ್ಗೆ ನಮ್ಮ ಏನು ವರ್ಕ್ ಇದೆ ಎಲ್ರಿಗೂ ಗೊತ್ತಾಗೋದು. Thank you so much.
Part 2 ಖಂಡಿತವಾಗ್ಲೂ ಬರುತ್ತೆ. ಅದಕ್ಕೆ ಅದು ನಮ್ಮ ಜನರ ಸಪೋರ್ಟ್ ಮೇಲೆ ನಾವು ಖಂಡಿತವಾಗ್ಲೂ ಪಾರ್ಟ್ 2 ನ ತಗೊಬರ್ತೀವಿ. ಇದನ್ನ ಜನ ಖಂಡಿತವಾಗ್ಲೂ ಈಗ ಅಪ್ಪಿ ಏನು ಖುಷಿಯಲ್ಲಿ ಅವ್ರು ನಮ್ಮನ್ನ ಪ್ರೋತ್ಸಾಹಿಸ್ತಿದ್ದಾರೆ, ಈ ಪ್ರೋತ್ಸಾಹಕ್ಕೆ ಖಂಡಿತವಾಗ್ಲೂ ಪಾರ್ಟ್ 2 ಅಂತೂ ಬಂದೇ ಬರುತ್ತೆ.